ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಾಳೆ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಯ ದಿನ. ಈ ದಿನವನ್ನು ಮಹಾಲಯ ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಕಳೆದ 15 ದಿನಗಳಿಂದ ನಡೆಯುತ್ತಲಿರುವ ಪಿತೃ ಕಾರ್ಯಗಳಿಗೆಲ್ಲ ನಾಳೆ ಕಡೆಯ ದಿನ, ಅಂದರೆ ಪಿತೃಪಕ್ಷದ ಕೊನೆಯ ದಿನ ಮಹಾಲಯ ಅಮಾವಾಸ್ಯೆ. ಇದನ್ನು ಸರ್ವ ಪಿತೃ ಅಮಾವಾಸ್ಯೆ ಎಂದು ಸಹ ಕರೆಯಲಾಗುತ್ತದೆ. ನಮ್ಮ ಧರ್ಮಗ್ರಂಥಗಳ ಪ್ರಕಾರ ಪಿತೃಪಕ್ಷದ ಅವಧಿಯಲ್ಲಿ ಪಿತೃಲೋಕದಿಂದ ಭೂಲೋಕಕ್ಕೆ ಬಂದಂತಹ ಪೂರ್ವಜರೆಲ್ಲ ಮಹಾಲಯ ಅಮಾವಾಸ್ಯೆ ಎಂದು ಪಿತೃಲೋಕಕ್ಕೆ ಪುನಃ ತೆರಳುತ್ತಾರೆ. ಮಹಾಲಯ ಎಂಬ ಪದ ಮಹಾನ್ ಮತ್ತು ಆಲಯ ಎಂಬ ಎರಡು ಶಬ್ದಗಳ ಸಂಯೋಜನೆಯಿಂದಾಗಿದೆ. ಅಂದರೆ ನಮ್ಮ ಪೂರ್ವಜರು ನೆಲೆಸಿರುವ ಮಹಾನ್ ಆಲಯಕ್ಕೆ ಅವರನ್ನೆಲ್ಲ ಗೌರವಪೂರ್ವಕವಾಗಿ ಶ್ರದ್ಧಾಭಕ್ತಿಯಿಂದ ಬೀಳ್ಕೊಡುವಂತಹ ದಿನವೇ ಮಹಾಲಯ ಅಮಾವಾಸ್ಯೆ. ಒಂದರ್ಥದಲ್ಲಿ ಮಹಾಲಯ ಅಮಾವಾಸ್ಯೆ ದುರ್ಗಾ ಪೂಜೆಯ ಆರಂಭಕ್ಕೆ ಬಾಗಿಲು ತೆರೆಯುವ ದಿನವಾಗಿದೆ. ಇದೇ ದಿನ ದುರ್ಗಾದೇವಿಯೂ ಸಹ ಭೂಮಿಗೆ ಬಂದಿಳಿಯುತ್ತಾರೆ ಎಂಬ ಪ್ರತೀತಿಯೂ ಸಹ ಇದೆ. ಹಾಗಾಗಿಯೇ ಈ ದಿನ ಅತ್ಯಂತ ಶುಭಕರವಾದದ್ದು. ಆತ್ಮೀಯರೇ, ಈ ವರ್ಷದ ಪಿತೃಪಕ್ಷ ಚಂದ್ರಗ್ರಹಣದೊಂದಿಗೆ ಆರಂಭವಾಗಿ ಸೂರ್ಯಗ್ರಹಣದೊಂದಿಗೆ ಮುಕ್ತಾಯಗೊಳ್ಳುತ್ತಲಿದೆ. ಈ ಬಾರಿಯ ಮಹಾಲಯ ಅಮಾವಾಸ್ಯೆಯ ದಿನವೇ 2025ರ ಕೊನೆಯ ಸೂರ್ಯಗ್ರಹಣವೂ ಸಹ ಸಂಭವಿಸುತ್ತಲಿದೆ. ಹಾಗಾಗಿಯೇ ಈ ದಿನ ಬಹಳ ವಿಶೇಷವೆನಿಸಿಕೊಳ್ಳುತ್ತಲಿದೆ. ಆತ್ಮೀಯರೇ, ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಪೂರ್ವಜರ ಆತ್ಮಗಳಿಗೆ ಶಾಂತಿ ದೊರೆಯಬೇಕಾದಲ್ಲಿ ನಾಳೆ ಮಹಾಲಯ ಅಮಾವಾಸ್ಯೆಯ ದಿನ ನಾವು ಮಾಡಬೇಕಾಗಿರುವ ಸತ್ಕಾರ್ಯಗಳಾವುವು ಎಂಬುದರ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ಬಿತ್ತರಿಸುವವರಿದ್ದೇವೆ. ಮಹಾಲಯ ಅಮಾವಾಸ್ಯೆ ಎಂದು ಮಾಡಬೇಕಾಗಿರುವ ಕೆಲಸಗಳು. ಶ್ರಾದ್ದ ಕಾರ್ಯ. ಸಾಮಾನ್ಯವಾಗಿ ಪೂರ್ವಜರು ಮೃತಪಟ್ಟಿರುವಂತಹ ತಿಥಿ ದಿನಗಳು ನೆನಪಿದ್ದಲ್ಲಿ ಆಯಾ ತಿಥಿಯೆಂದೇ ನಾವು ಶ್ರಾದ್ದ ಕಾರ್ಯಗಳನ್ನು ನೆರವೇರಿಸುತ್ತೇವೆ. ಪೂರ್ವಜರು ಮೃತಪಟ್ಟಿರುವಂತಹ ದಿನಾಂಕವಾಗಲಿ ತಿಥಿಯಾಗಲಿ ನೆನಪಿರದಿದ್ದ ಪಕ್ಷದಲ್ಲಿ ಅಂಥವರಿಗಾಗಿ ಮಹಾಲಯ ಅಮಾವಾಸ್ಯೆಯ ದಿನ ಶ್ರಾದ್ದ ಕರ್ಮವನ್ನು ಮಾಡಿ ಪಿಂಡ ಪ್ರದಾನ ಅಥವಾ ತರ್ಪಣಗಳನ್ನು ಬಿಡಬೇಕು. ಈ ಮಹಾಲಯ ಅಮಾವಾಸ್ಯೆ ಎಂದು ಮಾಡುವಂತಹ ಶ್ರಾದ್ದ ಕಾರ್ಯಕ್ಕೆ ಪವಿತ್ರ ಗಯಾ ಕ್ಷೇತ್ರದಲ್ಲಿ ಮಾಡುವ ಶ್ರಾದ್ದ ಕಾರ್ಯದಷ್ಟು ಫಲ ಮತ್ತು ಮಾನ್ಯತೆ ಇದೆ. ಈ ದಿನ ಮಾಡುವ ಶ್ರಾದ್ದ ಗತಿಸಿದ ತಾಯಿ, ತಂದೆ, ಅಜ್ಜ, ಅಜ್ಜಿ, ಚಿಕ್ಕಪ್ಪ, ದೊಡ್ಡಪ್ಪ, ಸೋದರ ಮಾವ, ಸಹೋದರ, ಸಹೋದರಿ, ಸೋದರತ್ತೆ, ಹೆಣ್ಣು ಕೊಟ್ಟ ಮಾವ, ಅತ್ತೆ, ಹೀಗೆ ಸರ್ವ ಪಿತೃಗಳಿಗೂ ಸಹ ಸಲ್ಲುತ್ತದೆ. ಹಾಗಾಗಿಯೇ ಇದನ್ನು ಸರ್ವಪಿತೃ ಶ್ರಾದ್ದ.
ಎಂದು ಕರೆಯಲಾಗುತ್ತದೆ. ನಮ್ಮ ಬಂಧು ಬಳಗದಲ್ಲಿ ಗತಿಸಿರುವ ಯಾರಿಗಾದರೂ ಮಕ್ಕಳಿಲ್ಲದಿದ್ದಲ್ಲಿ ಅಥವಾ ಮಕ್ಕಳಿದ್ದು ಅವರು ಶ್ರಾದ್ದ ಕಾರ್ಯವನ್ನು ಮಾಡದಿದ್ದ ಪಕ್ಷದಲ್ಲಿ ಮಹಾಲಯ ಅಮಾವಾಸ್ಯೆಯಂದು ನಾವು ಕೈಗೊಳ್ಳುವಂತಹ ಪಿತೃ ಕಾರ್ಯಗಳಿಂದ ಅವರ ಆತ್ಮಕ್ಕೂ ಸಹ ಶಾಂತಿ ದೊರೆತು ಅವರ ಕೃಪಾಶೀರ್ವಾದ ನಮ್ಮ ಕುಟುಂಬದ ಮೇಲೆ ಸದಾ ದೊರೆಯುತ್ತದೆ. ರಕ್ತ ಸಂಬಂಧಿಗಳು ಮಾತ್ರವಲ್ಲದೆ ವಿದ್ಯೆ ನೀಡಿದ ಗುರುಗಳು, ಉಪಕಾರ ಮಾಡಿದ ಸ್ನೇಹಿತರು, ತಂದೆ ಕಡೆಯ ಋಣಾನುಬಂಧಿಗಳು, ತಾಯಿ ಕಡೆಯ ಋಣಾನುಬಂಧಿಗಳು, ಹೀಗೆ ಎಲ್ಲರಿಗೂ ಸಹ ಮಹಾಲಯ ಅಮಾವಾಸ್ಯೆಯ ದಿನ ತರ್ಪಣವನ್ನು ಬಿಡಬಹುದು. ಮತ್ತೊಂದು ವಿಶೇಷತೆ ಎಂದರೆ ಪಿತೃ ಕಾರ್ಯಗಳಿಗೆ ಅಮಾವಾಸ್ಯೆಯ ತಿಥಿ ಅತ್ಯಂತ ಪ್ರಾಶಸ್ತ್ಯವಾದ ದಿನ. ಏಕೆಂದರೆ ಪಿತೃಲೋಕ ಚಂದ್ರನ ಮೇಲ್ಭಾಗದಲ್ಲಿರುತ್ತದೆ. ಶುಕ್ಲ ಪಕ್ಷದಲ್ಲಿ ಚಂದ್ರ ಸೂರ್ಯನಿಂದ ದೂರ ಸರಿದಿರುತ್ತಾನೆ. ಆಗ ಪಿತೃಗಳಿಗೆ ರಾತ್ರಿಯ ಸಮಯ. ಕೃಷ್ಣ ಪಕ್ಷದಲ್ಲಿ ಸೂರ್ಯ ಚಂದ್ರನ ಸಮೀಪಕ್ಕೆ ಬಂದಿರುತ್ತಾನೆ. ಇದು ಪಿತೃಗಳಿಗೆ ಹಗಲಿನ ಸಮಯ. ಪಿತೃಗಳಿಗೆ ಅಮಾವಾಸ್ಯೆ ನಡು ಮಧ್ಯಾಹ್ನವೆನಿಸಿಕೊಳ್ಳುತ್ತದೆ. ಈ ಸಮಯದಲ್ಲಿ ಪಿತೃಗಳಿಗೆ ತೈಲ ಧಾನ್ಯವಾದ ಎಳ್ಳಿನಿಂದ ತರ್ಪಣ ನೀಡಿದರೆ ಅವರ ಹಸಿವು ಬಾಯಾರಿಕೆಗಳೆಲ್ಲ ನೀಗುತ್ತವೆ. ದೇವಿ ಸ್ತೋತ್ರ ಪಠಣ. ಮಹಾಲಯ ಅಮಾವಾಸ್ಯೆ ಕತ್ತಲಿನ ಸಂಕೇತವೆನಿಸಿಕೊಂಡರೆ ಅದರ ಮರುದಿನ ಕತ್ತಲನ್ನು ಪರಿಹರಿಸುವಂತಹ ನವರಾತ್ರಿ ಆರಂಭವಾಗುತ್ತದೆ. ಒಂದರ್ಥದಲ್ಲಿ ಮಹಾಲಯ ಅಮಾವಾಸ್ಯೆ ದುರ್ಗಾ ಪೂಜೆಯ ಆರಂಭಕ್ಕೆ ಬಾಗಿಲು ತೆರೆಯುವ ದಿನವಾಗಿದೆ. ಹಾಗಾಗಿಯೇ ಈ ದಿನ ಜನರೆಲ್ಲರೂ ಮಹಿಷಾಸುರ ಮರ್ದಿನಿಯ ಶ್ಲೋಕ ಮತ್ತು ಮಂತ್ರಗಳನ್ನು ಪಠಿಸುವ ಮೂಲಕ ದೇವಿಯನ್ನು ಭೂಮಿಗೆ ಇಳಿಯುವಂತೆ ಆಹ್ವಾನಿಸುತ್ತಾರೆ. ಅಷ್ಟೇ ಅಲ್ಲದೆ ಹಲವರು ನವರಾತ್ರಿಯ ಸಮಯದಲ್ಲಿ ಆಚರಿಸುವ ಉಪವಾಸವನ್ನು ಈ ಮಹಾಲಯ ಅಮಾವಾಸ್ಯೆಯಂದೇ ಪ್ರಾರಂಭಿಸುತ್ತಾರೆ. ದಾನ ಧರ್ಮಗಳನ್ನು ಮಾಡುವುದು. ಪಿತೃಪಕ್ಷದಲ್ಲಿ ಸೂಕ್ಷ್ಮ ಶರೀರದಿಂದ ಭೂಮಿಗೆ ಆಗಮಿಸಿದ ನಮ್ಮ ಪಿತೃಗಳೆಲ್ಲ ಮಹಾಲಯ ಅಮಾವಾಸ್ಯೆಯಂದು ತಮ್ಮ ಕುಟುಂಬದವರನ್ನೆಲ್ಲ ಕಡೆಯ ಬಾರಿ ಆಶೀರ್ವದಿಸಿ ಭೂಮಿಯಿಂದ ನಿರ್ಗಮಿಸುತ್ತಾರೆ. ನಾವು ಈ ದಿನ ಮಾಡುವಂತಹ ದಾನ ನೇರವಾಗಿ ಪಿತೃಗಳಿಗೆ ತಲುಪಿ ಅವರು ನಮ್ಮನ್ನು ಆಶೀರ್ವದಿಸುತ್ತಾರೆ. ಮಹಾಲಯ ಅಮಾವಾಸ್ಯೆಯಂದು ಅಗತ್ಯವಿರುವವರಿಗೆ ಅಥವಾ ಸತ್ಪಾತ್ರರಿಗೆ ಅನ್ನದಾನ, ಆಹಾರ ಧಾನ್ಯಗಳ ದಾನ, ವಸ್ತ್ರದಾನ, ಹಣದಾನ, ಗೋದಾನ, ರಜತ ದಾನಗಳಂತಹ ವಿವಿಧ ದಾನಗಳನ್ನು ಮಾಡಬಹುದು. ಪವಿತ್ರ ಸ್ನಾನ. ಮಹಾಲಯ ಅಮಾವಾಸ್ಯೆಯ ದಿನ ನದಿ ಅಥವಾ ಪವಿತ್ರ ಕ್ಷೇತ್ರಗಳಲ್ಲಿ ಪುಣ್ಯ ಸ್ನಾನವನ್ನು ಮಾಡುವುದಕ್ಕೂ ಸಹ ಬಹಳ ಮಹತ್ವವಿದೆ. ಪವಿತ್ರ ನದಿಗಳಲ್ಲಿ ಸ್ನಾನವನ್ನು ಮಾಡಿದ ನಂತರ ಸೂರ್ಯದೇವನಿಗೆ ಅರ್ಘ್ಯವನ್ನು ನೀಡಬೇಕು. ಇದರಿಂದ ಆತ್ಮಶುದ್ಧೀಕರಣಗೊಳ್ಳುತ್ತದೆ. ನಂತರ ಕಪ್ಪು ಎಳ್ಳು ಬೆರೆಸಿದ ನೀರಿನಿಂದ ಪೂರ್ವಜರಿಗೆ ಅಥವಾ ಪಿತೃಗಳಿಗೆ ತರ್ಪಣವನ್ನು ನೀಡಬೇಕು. ಪವಿತ್ರ ನದಿಯಲ್ಲಿ ಸ್ನಾನವನ್ನು ಮಾಡಲು ಸಾಧ್ಯವಾಗದಿದ್ದಲ್ಲಿ ಮನೆಯಲ್ಲಿಯೇ ಸ್ನಾನವನ್ನು ಮಾಡುವ ನೀರಿಗೆ ಗಂಗಾಜಲವನ್ನು ಬೆರೆಸಿ ಸ್ನಾನ ಮಾಡಬೇಕು.
ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ನೀಡಬೇಕು. ಈ ಮಂಗಳಕರ ದಿನದಂದು ಗೋವು, ನಾಯಿ, ಇರುವೆ ಮತ್ತು ಕಾಗೆಗಳಿಗೆ ಆಹಾರ ನೀಡುವುದು ಪುಣ್ಯಕರವೆಂದು ಪರಿಗಣಿಸಲಾಗುತ್ತದೆ. ಅಶ್ವತ್ಥ ಮರದ ಪೂಜೆ. ಸರ್ವಪಿತೃ ಅಮಾವಾಸ್ಯೆಯ ದಿನ ಅಶ್ವತ್ಥ ಮರದ ಪೂಜೆಯನ್ನು ಮಾಡುವ ಕ್ರಮವಿದೆ. ಇದರಿಂದ ನಮ್ಮ ಪೂರ್ವಜರಿಗೆ ಶಾಂತಿ ಉಂಟಾಗಿ ಕುಟುಂಬಸ್ಥರಿಗೆಲ್ಲ ಸಮೃದ್ಧಿ ದೊರೆಯುತ್ತದೆ ಎಂಬ ನಂಬಿಕೆಯೂ ಸಹ ಇದೆ. ಈ ದಿನ ಅಶ್ವತ್ಥ ವೃಕ್ಷಕ್ಕೆ ನೀರನ್ನು ಅರ್ಪಿಸಿ ದೀಪವನ್ನು ಹಚ್ಚಿ ಪೂಜೆಯನ್ನು ಸಲ್ಲಿಸುವುದು ಪಿತೃಗಳ ಆಶೀರ್ವಾದವನ್ನು ಪಡೆಯಲು ಸಹಾಯಕವಾಗುತ್ತದೆ. ಈ ದಿನ ಪವಿತ್ರವಾದ ಗಿಡಗಳನ್ನು, ವೃಕ್ಷಗಳನ್ನು ನೆಡುವುದರಿಂದಲೂ ಸಹ ಪೂರ್ವಜರನ್ನು ಸಂತೋಷಪಡಿಸಬಹುದು. ಪುರಾಣ ಪಠಣ. ಮಹಾಲಯ ಅಮಾವಾಸ್ಯೆಯ ದಿನ ಭಗವದ್ಗೀತೆಯನ್ನು, ಅದರಲ್ಲಿಯೂ ಭಗವದ್ಗೀತೆಯ 2ನೆಯ ಮತ್ತು 7ನೆಯ ಅಧ್ಯಾಯವನ್ನು ಪಠಣ ಮಾಡುವುದರಿಂದ ಮತ್ತು ಶ್ರೀಮದ್ ಭಾಗವತ ಪಾರಾಯಣ ಮಾಡುವುದರಿಂದ ಪೂರ್ವಜರ ಆತ್ಮಗಳಿಗೆ ಮೋಕ್ಷ ದೊರೆಯುತ್ತದೆ. ಇವಿಷ್ಟೇ ಅಲ್ಲದೆ ಈ ಮಹಾಲಯ ಅಮಾವಾಸ್ಯೆಯ ದಿನ ಪಿತೃಸೂಕ್ತ, ಪಿತೃಗಾಯತ್ರಿ ಪಠಣ, ಪಿತೃ ಕವಚ ಪಠಣ, ಪಿತೃದೇವಾ ಚಾಲೀಸ ಪಠಣದಿಂದಲೂ ಸಹ ಪಿತೃಗಳು ಸಂತುಷ್ಟರಾಗಿ ಜೀವನ ಸಫಲವಾಗುತ್ತದೆ. ದೀಪ ಬೆಳಗುವುದು. ಮಹಾಲಯ ಅಮಾವಾಸ್ಯೆಯ ದಿನ ಸಾಯಂಕಾಲ ಮನೆಯ ಹೊರಗೆ ಸಾಸಿವೆ ಎಣ್ಣೆಯಿಂದ ದೀಪವನ್ನು ಬೆಳಗಿ ಪಿತೃಗಳ ಆತ್ಮಕ್ಕೆ ಶಾಂತಿ ಕೋರಬೇಕು. 2, 5 ಅಥವಾ 16 ದೀಪಗಳನ್ನು ಬೆಳಗುವುದು ಉತ್ತಮ. ಮಣ್ಣಿನ ದೀಪಗಳಲ್ಲಿ ಸಾಸಿವೆ ಎಣ್ಣೆಯನ್ನು ಹಾಕಿ ಹತ್ತಿಯಿಂದ ಮಾಡಿದ ಬತ್ತಿಯನ್ನು ಬಳಸಿ ದೀಪವನ್ನು ಬೆಳಗಿಸಬೇಕು. ಮನೆಯ ಹೊರಗೆ ಬೆಳಗುವ ದೀಪ ಪಿತೃಗಳಿಗೆ ಪಿತೃಲೋಕಕ್ಕೆ ತೆರಳಲು ಮಾರ್ಗದರ್ಶನವನ್ನು ನೀಡುತ್ತದೆ ಎಂಬ ಪ್ರತೀತಿ ಇದೆ. ಪವಿತ್ರ ನದಿ ತಟಗಳಲ್ಲಿಯೂ ಸಹ ಪೂರ್ವಜರ ಆತ್ಮಕ್ಕೆ ಶಾಂತಿಯನ್ನು ಕೋರಿ ದೀಪವನ್ನು ಬೆಳಗಬಹುದು. ಸಾತ್ವಿಕ ಆಹಾರ ಸೇವನೆ ಮತ್ತು ಶಾಂತವರ್ತನೆ. ಮಹಾಲಯ ಅಮಾವಾಸ್ಯೆಯ ದಿನ ಮಾಂಸ ಆಹಾರವನ್ನು ತ್ಯಜಿಸಿ ಸಾತ್ವಿಕ ಆಹಾರವನ್ನೇ ಸೇವಿಸತಕ್ಕದ್ದು. ಹೊರಗಿನ ಆಹಾರವನ್ನು ಸಹ ಸೇವನೆ ಮಾಡಬಾರದು. ಮನೆಯಲ್ಲಿಯೇ ಆಹಾರವನ್ನು ತಯಾರಿಸಿ ಸೇವಿಸತಕ್ಕದ್ದು. ಈ ದಿನ ಕೂದಲು ಹಾಗೂ ಉಗುರನ್ನು ಕತ್ತರಿಸಬಾರದು. ಅಷ್ಟೇ ಅಲ್ಲದೆ ವಾದವಿವಾದ, ಜಗಳ ಮುಂತಾದ ಮನಸ್ಸಿಗೆ ನೋವುಂಟು ಮಾಡುವಂತಹ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಬಾರದು ಮತ್ತು ಯಾವುದೇ ಹೊಸ ವಸ್ತುಗಳನ್ನು ಖರೀದಿ ಮಾಡಬಾರದು. ಆತ್ಮೀಯ ವೀಕ್ಷಕರೇ, ಮಹಾಲಯ ಅಮಾವಾಸ್ಯೆಯ ದಿನದಂದು ನಾವು ಮಾಡಬಹುದಾದಂತಹ ಸತ್ಕಾರ್ಯಗಳ ಕುರಿತಾಗಿ ಸಾಕಷ್ಟು ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.